ಸ್ವಾಗತ ನಿಮ್ಮ ಕನಸಿನ ಮನೆಗೆ. ನಿಮ್ಮವರೇ ಕಣ್ರಿ, ಇಲ್ಲೂನಾ? ಬನ್ನಿ ಬನ್ನಿ ಒಳಗೆ. <laughs>
ಆದರೆ ನೀವು ಹೇಳಿದ್ರಿ ಕಂಪ್ಲೀಟ್ ಆಗಿದೆ ಅಂತ.
ಸ್ವಲ್ಪ ಮಾತ್ರ ಬಾಕಿ ಇದೆ ಸರ್. ಅರವತ್ತು ವರ್ಷದಿಂದ ಇದೇ ಬಿಸ್ನೆಸ್ ನಮ್ಮದು. ಆಗೋಗುತ್ತೆ. ನೀವು ನೀವು ಲೈಟಿಂಗ್ ನೋಡಿ ಅಲ್ಲ,
<laughs> ಏನ್ ನೋಡ್ತಿದ್ದೀರಾ? ಕರೆಂಟ್ ಹೋಗ್ಬಿಡುತ್ತಲ್ಲ ಒಂದೊಂದ್ ಸಲ, ಆಗ ಇದು ಇದೆಯಲ್ಲ.
ರೇಂಜ್ ಯಾಕಿಲ್ಲ ಇಲ್ಲಿ?
ಮತ್ತೆ ಟವರ್ ಎತ್ಬಿಟ್ಟಿಯಾ?
It is getting set up, sir. You will get two G.
ಆಗೋಗುತ್ತೆ. ಬನ್ನಿ ಬನ್ನಿ, ನಾನು ನಿಮಗೆ ಬಾಲ್ಕನಿ ರೂಮ್ ತೋರಿಸ್ತೀನಿ, ಬನ್ನಿ.
ಏನಿದೆಲ್ಲ?
ಅದು ನಮ್ಮ ಕೆಲಸದವರು ಬಿಟ್ಟೋಗ್ಬಿಟ್ರಲ್ಲ, ಇಲ್ಲಾಂದ್ರೆ
ಆ, ನಾವಿಬ್ರು ಸೇರಿ ಮುಗಿಸ್ಬಿಡ್ತೀವಿ.
ಇಲ್ಲ ಇಲ್ಲ ಇಲ್ಲ, ಆಗ್ಬಿಡುತ್ತೆ.
ನೀರಿನ ಕನೆಕ್ಷನ್ ಆದ್ರೂ ಆಗಿದ್ಯಾ?
ಏನಾದರೂ ಮಾಡಿದೀದಿ?
ಪ್ರತಿ ಸಲ ನನ್ ಮೇಲೆ ಹೇಳ್ತೀರಾ? ನಾನಿನ್ನು ಬೇರೆ ಬಿಲ್ಡಿಂಗ್ ಮಾಡ್ಕೋತೀನಿ.
<laughs> ಒಂದೊಂದ್ಸಲ ಸಿಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅರೆ ಅರೆ ಮೇಡಮ್, ಎಲ್ಲಿ ಹೋಗ್ತೀರಿ? ಎಲ್ಲ ಸರಿ ಮಾಡೋಣ.
ಹೌದಾ? ನೀರಿನ ಕೆಲ್ಸ ದೀದಿ ಮಾಡಿದ್ದಾರೆ, ಬಾಲ್ಕನಿ ಕೆಲ್ಸ ಇವ್ರು. ನೀವೇನ್ ಮಾಡಿದ್ದೀರಾ?
ಪೂರ್ತಿ ಬಿಲ್ಡಿಂಗ್ ನಮ್ಮ ಸಿಮೆಂಟಲ್ಲೇ ಕಟ್ಟಿರೋದು, ನೀವು ಟೆನ್ಷನ್ ತಗೋಬೇಡಿ. ಆಗುತ್ ಬಿಡ್ರಿ. ನಿಮಗನ್ಸುತ್ತಾ ಇವರೆಲ್ಲ ಸೇರಿ ಬಿಲ್ಡಿಂಗ್ ಕಟ್ತಾರೆ ಅಂತ? ಮತ್ತೆ ಒಟ್ಟಿಗೆ ಸೇರಿ ಸರ್ಕಾರ ಹೇಗ್ ಮಾಡ್ತಾರೆ? ನಡೆಯುವುದಿಲ್ಲ ಲೂಟಿ ಹೊಡೆಯುವರ ಚಮತ್ಕಾರ. ಈ ಬಾರಿ ಮತ್ತೊಮ್ಮೆ ಮೋದಿ ಸರ್ಕಾರ.